ಪ್ರತಿದಿನ ತಪ್ಪದೆ ಸಂತೋಷದ ಸಂಭ್ರಮದಿಂದ ನಿನ್ನನ್ನು ಪೂಜೆ ಮಾಡುವ ನಮಗೆ ಆಸ್ತಿ, ಐಶ್ವರ್ಯ, ಸಿರಿ ಸಂಪತ್ತು ಯಾವುದು ಬೇಡ. ಕುರುಡನಾಗಿರುವ ನನ್ನ ಗಂಡನಿಗೆ ಈ ಸುಂದರವಾದ ಪ್ರಪಂಚವನ್ನ ನೋಡೋ ಹಾಗೆ ಮಾಡು. ಆದಷ್ಟು ಬೇಗ ಕಣ್ತೆರೆಸು. ಹಾಗೆ ನನ್ನ ಮುದ್ದಾದ ಮಗಳಿಗೂ ಹಾಗೆ ನನ್ನ ಮುದ್ದಾದ ಮೈದನರಿಗೂ ಒಳ್ಳೆಯ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡು ತಂದೆ, ಕಾಪಾಡು. ಬನ್ನಿ ಸ್ವಾಮಿ, ಬನ್ನಿ ಮೈದುನ್ರಿ, ದೇವರಿಗೆ ನಮಸ್ಕರಿಸಿ.
ಹೇ ದೇವ ಶ್ರೀ ಚನ್ನಮಲ್ಲಿಕಾರ್ಜುನ, ಶ್ರೀ ಮಾರುತೇಶ, ಈ ಕೊರೋನಾ ವೈರಸ್ನಿಂದ ಸರ್ಕಾರಕ್ಕೆ ದಿಗಿಲು ಬಡಿದಿದೆ. ಚಿಕ್ಕ ಮಕ್ಕಳು, ವಯಸ್ಸಾದವರು, ಎಲ್ಲ ಜನರು ಕಂಗಾಲಾಗಿ ಹೋಗಿದ್ದಾರೆ. ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ. ಮತ್ತೆ ಈ ಕೊರೋನಾದಲ್ಲಿ ಸಿಕ್ಕ ನಮ್ಮಂತ ರೈತರ ಬಾಳು ತುಂಬಾ ಗೋಳಾಗಿದೆ. ತಂದೆ ಶ್ರೀ ಚನ್ನಮಲ್ಲಿಕಾರ್ಜುನ, ಶ್ರೀ ಮಾರುತೇಶ, ಈ ನಮ್ಮ ರೈತರನ್ನು ಕೊರೋನಾ ವೈರಸ್ನಿಂದ ಪಾರು ಮಾಡಿ ನಮ್ಮೆಲ್ಲರನ್ನು ಮುಕ್ತಿಗೊಳಿಸಿ ನಮ್ಮೆಲ್ಲರನ್ನು ಕಾಪಾಡು ತಂದೆ, ಕಾಪಾಡು. ಮಕ್ಕಳೇ, ನಮ್ಮೂರ ಕುಬಕಡ್ಡಿ ಐದೇಶಿ ಜಾತ್ರೆಗೆ ಹೋಗೋಣ. ಎಲ್ಲರೂ ತಯಾರಾಗಿದ್ದೀರಲ್ಲವೇ? ಮಳೆ ಮಳೆ ಬಂದ್ರೆ ಸಮಸ್ಯೆ ಆಗತ್ತೆ, ಬೇಗ ಹೋಗ್ಬೇಕು, ಬನ್ನಿ.
ಸರಿ ಅಣ್ಣ, ಎಲ್ಲರೂ ತಯಾರಾಗೇ ನಿಂತಿದ್ದೇವೆ.
ಮಾವ, ಈ ಮನೆಗೆ ನಾವೆಲ್ಲರೂ ಸೊಸೆಯಂದ್ರಾಗಿ ಬರಬೇಕಾದ್ರೆ ಅದೆಷ್ಟು ಜನ್ಮದ ಪುಣ್ಯ ಮಾಡಿರಬೇಕು. ನಿಮ್ಮಂತ ಮಾವನನ್ನು ಪಡೆಯೋದಕ್ಕೆ ನಾವೇಳೇಳು ಜನ್ಮದ ಪುಣ್ಯ ಮಾಡಿದ್ದೇವೆ ಮಾವ.
ಅಣ್ಣ, ನಿನ್ನ ತಮ್ಮನಾಗಿ ಹುಟ್ಟಿದ ಏಳೇಳು ಜನ್ಮದ ಪುಣ್ಯನ.
ಆಹಾ, ನಾನೇ ಇದ್ದೀನಿ ಅನ್ನ ಮರ್ತ್ರ? ನಿಮ್ಮೆಲ್ಲರನ್ನು ಪಡೆಯಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು.
ಹೌದು, ಇದೇ ರಂಗ ಈ ನಮ್ಮ ರಂಗಪ್ಪಣ್ಣನನ್ನು ಪಡೆಯಲು ಏಳು ಜನ್ಮದ ಪುಣ್ಯ ಪುಣ್ಯ ಮಾಡಿರಬೇಕು. ಇದೇ ಸಂತೋಷ ಸಂದರ್ಭದಲ್ಲಿ ಒಂದು ಹಾಡನ್ನು ಹಾಡೋಣವೇ?